ಸಂಘಟನಾ ಪರ್ವದ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ತರುಣ್ ಟುರ್ಜಿ ಅವರು ರಾಜ್ಯದ ಸಹ ಉಸ್ತಾರಗಳು ಸುಧಾಕರ್ ರೆಡ್ಡಿ ಅವರು ಮತ್ತೆ ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು ಮೂರು ಹಿರಿಯ ನಾಯಕರು ಬೆಂಗಳೂರಿಗೆ ಬಂದು ಬೆಳಗ್ಗೆಯಿಂದ ಸುಮಾರು ನಾಲ್ಕು ನಾಲ್ಕೂವರೆ ತಾಸುಗಳ ಕಾಲ ಸಕ್ರಿಯ ಸದಸ್ಯತ್ವವನ್ನು ಮುಂದುವರಿಸತಕ್ಕಂಥದ್ದು ಕೂ ಸಮಿತಿಗಳ ರಚನೆ ಮುಂದಿನ ದಿನಗಳಲ್ಲಿ ಮಂಡಲ ಸಮಿತಿಗಳನ್ನು ರಚನೆ ಈ ಎಲ್ಲ ವಿಚಾರವಾಗಿ ಸಮಗ್ರವಾಗಿ ಚರ್ಚೆಯನ್ನು ಮಾಡಿದ್ದಾರೆ ನಮಗೆ ಸಲಹೆಗಳು ಕೂಡ ಸಲಹೆಗಳನ್ನು ಕೂಡ ನೀಡಿದ್ದಾರೆ ಯಾವ ರೀತಿ ಸಂಘಟನಾ ಪರವನ್ನು ಯಶಸ್ವಿಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತದನಂತರದಲ್ಲಿ ಕೋರ್ ಕಮಿಟಿನೂ ಕೂಡ ಸೇರಿದ್ವಿ ಇದೇ ಸಂಘಟನೆಯನ್ನು ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಸಲಹೆಗಳನ್ನು ಕೂಡ ನೀಡಿದ್ದಾರೆ ಹಾಗಾಗಿ ಸಂಘಟನಾ ಪರ್ವದ ನಿಟ್ಟಿನ ನಡೆದಿರ್ತಕ್ಕಂಥ ಸಭೆ ಎಲ್ಲ ಏನು ಸಲಹೆಗಳನ್ನ ನೀಡಿದ್ದಾರೆ ಮಾರ್ಗದರ್ಶನ ನೀಡಿದ್ದಾರೆ ನಾವೆಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ರಾಜ್ಯದ ಪದಾಧಿಕಾರಿಗಳು ಎಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಸಂಘಟನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಕೆಲಸ ನಮ್ಮೆಲ್ಲರ ಮುಖಂಡರ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಇವತ್ತಿನ ಸಭೆ ಸಂಘಟನಾ ಪರ್ವ ಇಡೀ ದೇಶದಲ್ಲಿ ನಡೀತಾ ಇದೆ ಆ ಸಂಘಟನಾ ಪರ್ವದ ನಿಮಿತ್ತ ಅದಕ್ಕೆ ಸೀಮಿತವಾಗಿ ಚರ್ಚೆಗಳು ನಡೆದಿದೆ ಮನವಿ ಪತ್ರ ಯಾವುದೇ ಜಿಲ್ಲಾದ ಜಿಲ್ಲೆಯ ಅಧ್ಯಕ್ಷರುಗಳು ಯಾವುದೇ ಮನವಿಯನ್ನ ನಮ್ಮ ರಾಷ್ಟ್ರೀಯ ನಾಯಕರುಗಳಿಗೆ ನೀಡಿಲ್ಲ ಯಾರು ಭಯ ಅವಶ್ಯಕತೆ ಇಲ್ಲ ದೆಹಲಿನಲ್ಲಿ ದೆಹಲಿನಲ್ಲಿ ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಬಿ ಪಿ ಹರೀಶ್ ಅವರು ಮಾತನಾಡಿದ್ದಾರೆ ವಿಜೇಂದ್ರ ಅವರನ್ನ ಮೊದಲು ಉಚ್ಚಾಚ ಉಚ್ಚಾಟನೆ ಮಾಡಬೇಕು ಅಂತ ಅಲ್ಲಿ ಆಗ್ರಹ ಮಾಡ್ತಾರೆ ಹರೀಶ್ ಹೆಸರು ಮುಂದೆ ಏನಿದೆ ಬಿ ಪಿ ಇದೆ ಸ್ವಲ್ಪ ಅವರು ಸಹನ ಕಳ್ಕೊಳ್ತಾರೆ ಅವಾಗ ಅವಾಗ ಏನಾರ ಇರಲಿ ಅವರು ಕೂಡ ನಮ್ಮ ಶಾಸಕರು ಇದ್ದಾರೆ ಎರಡನೇ ಬಾರಿ ಗೆದ್ದಂತ ಶಾಸಕರು ಇದ್ದಾರೆ ಇನ್ನ ಬೇರೆ ನೋಟಿಸ್ಗಳು ಎಲ್ಲವೂ ಕೂಡ ಕೇಂದ್ರದ ರಾಷ್ಟ್ರೀಯ ನಾಯಕರ ಮುಂದೆ ಇದೆ ಎಲ್ಲರನ್ನೂ ಕೂಡ ಗಮನಿಸುತ್ತಾ ಇದ್ದೀನಿ ಸರ್ ಕಾರ್ಯಕರ್ತರ ವಲಯ ಇದೋ ವಿಚಾರ ಚಮಪಟಕ್ಕೆ असಮಧಾನ ವ್ಯಕ್ತಪಡಿಸುತ್ತಾ ಇದೆ నాయಕರುಗಳು ಅಡ್ಜಸ್ಟ್ಮೆಂಟ್ ರಾಜಕಾನದಿಂದಾಗಿ ನಮ್ಮ ಪಕ್ಷದಲ್ಲಿ ಗೌರವ ಸಿಕ್ಕ ಅಂದ್ರೆ ಸರಿಯಾಗಿ ನೋಡಿಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿ ಕಾರ್ಯಕರ್ತರ ವಲಯ ಇಲ್ಲಿ ಒಬ್ಬ ಕೈಬೇಕು ವಿಚಾರ ಚಮಪಟ ಯಾವಾಗ ವಿಜಯೇಂದ್ರನನ್ನ ರಾಜ್ಯದ ಅಧ್ಯಕ್ಷನನ್ನಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ ನನ್ನ ಅಜೆಂಡಾ ಅಥವಾ ನನ್ನ ಮೂಲ ಉದ್ದೇಶ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ಅಧಿಕಾರಕ್ಕೆ ಬರಬೇಕು ಎರಡದಾಗಿ ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತೇಳಿ ನಮ್ಮ ಕೆಲವು ಕಾರ್ಯಕರ್ತರು ಮುಖಂಡರಲ್ಲೂ ಕೂಡ ಅಭಿಪ್ರಾಯ ಇದೆ ಅವ್ರಿಗೆಲ್ಲದಕ್ಕೂ ಕೂಡ ಇತ್ತೀಚೆ ಹೇಳ್ಬೇಕು ಆ ನಿಟ್ಟಿನಲ್ಲಿ ನಾನು ಪಕ್ಷಕ್ಕೆ ಶಕ್ತಿ ತುಂಬ ಕೆಲಸ ಮಾಡ್ತಾ ಇದ್ದೇನೆ ರಾಜ್ಯದ ಅಧ್ಯಕ್ಷರ ಪ್ರಾಮಾಣಿಕವಾಗಿ ನುಡಿತಾ ಇದ್ದೇನೆ ಅಷ್ಟೇ ಸೃಷ್ಟಿರೋ ಸುಮ್ರಿ ಬಿಟ್ಟಿದೀರ ಈಗಾಗಲೇ ಕೇಂದ್ರದ ವರಿಷ್ಠರು ಗಮನಿಸ್ತಾ ಇದ್ದಾರೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾ ಈಗ ಶಿಕ್ಷಣ ಬಿಡ್ಬೇಕು ಎಲ್ಲ ಕೂಡ ತೀರ್ಮಾನ ಮಾಡ್ತಾರೆ ಯಾಕಿಲ್ಲ